ಭಗವದ್ಗೀತೆ ಹಂತ ಹಂತವಾಗಿ ಕನ್ನಡ. ನಿಮಗೆ ಸುಲಭವಾಗಿ ಓದಿಕೊಳ್ಳಲು ಭಗವದ್ಗೀತೆಯು ಯುದ್ಧದ ಒಂದು ಸಂವಾದವಾಗಿ ಹದಿನೆಂಟು ಅಧ್ಯಾಯಗಳಲ್ಲಿ ಎಲ್ಲರಿಗೂ ಸಾರವನ್ನು ಹೇಳುತ್ತದೆ. ಕೆಳಗೆ ಪ್ರತಿ ಅಧ್ಯಾಯದ ಪ್ರಮುಖ ಕಥೆ ಪುರುಷಾರ್ಥವನ್ನು ಹಂತಹಂತವಾಗಿ ಸಾದಾ ಕನ್ನಡದಲ್ಲಿ ನೀಡಿದ್ದೇನೆ. ಅಧ್ಯಾಯ ಒಂದು ಅರ್ಜುನವಿಷಾದ ಯೋಗ. ಕುರುಕ್ಷೇತ್ರದ ಯುದ್ಧದ ಮುಂಭಾಗದಲ್ಲಿ ಅರ್ಜುನ ತನ್ನ ಬಂಧು ಸ್ನೇಹಿತರನ್ನು ಎದುರಿಸಿ ಹೋರಾಟ ಹೇಗೆ ಮಾಡಬೇಕು ಎಂಬ ಸಂಕಟದಿಂದ ಮನೋವ್ಯಥೆ ಅನುಭವಿಸುತ್ತಾನೆ ಮತ್ತು ದೊಣೆಯನ್ನಿಟ್ಟು ಕುಳಿತಿರುತ್ತಾನೆ. ಅಧ್ಯಾಯ ಎರಡು ಸಂಖ್ಯಾಯೋಗ. ಶ್ರೀಕೃಷ್ಣ ಆತ್ಮದ ಶಾಶ್ವತತೆಯ ಕುರಿತು ಹೇಳಿ, ಕರ್ತವ್ಯವನ್ನು ತೃತೆಯಿಂದ ಮುನ್ನಡೆಯಬೇಕೆಂದು ಅರಿವು ಮಾಡಿಸುತ್ತಾರೆ. ಜ್ಞಾನ ಮತ್ತು ಕರ್ಮದ ತತ್ವ ಪ್ರಸ್ತಾಪ. ಅಧ್ಯಾಯ ಮೂರು ಕರ್ಮಯೋಗ. ಫಲ ನಿರಾಶ್ರಯ ಕೃತ್ಯ, ನಿಷ್ಕಾಮ ಕರ್ಮ ಮಹತ್ವವನ್ನು ಹಾಗೂ ಪ್ರತಿ ಸಂದರ್ಭದಲ್ಲಿ ಕರ್ತವ್ಯವನ್ನು ನಿಶ್ಚಿತವಾಗಿ ಮಾಡುವ ಪಥವನ್ನು ನೆನಪಿಸಿಕೊಡುತ್ತಾರೆ. ಅಧ್ಯಾಯ ನಾಲ್ಕು ಜ್ಞಾನಕರ್ಮಸಂನ್ಯಾಸ ಯೋಗ. ದೇವದರ್ಶನ, ಅವತಾರ ಮತ್ತು ಜ್ಞಾನದಿಂದ ಕರ್ಮವನ್ನು ಹೇಗೆ ನಿಯಂತ್ರಿಸಬೇಕು ಎಂಬುದರ ಕುರಿತು ವಿವರಣೆ. ಗುರು ಶಿಕ್ಷೆಯ ಮಹತ್ವ. ಅಧ್ಯಾಯ ಐದು ಕರ್ಮಸಂನ್ಯಾಸ ಯೋಗ. ಕರ್ಮವನ್ನೇ ತ್ಯಜಿಸುವುದು ಮತ್ತು ಕರ್ಮದ ಫಲವನ್ನು ತ್ಯಜಿಸುವುದು ಎಂಬ ಮಧ್ಯನಿಲುವಿನ ವ್ಯತ್ಯಾಸವನ್ನು ಸಾರುತ್ತದೆ. ಶಾಂತಿಯ ಮಾರ್ಗ. ಅಧ್ಯಾಯ ಆರು ಧ್ಯಾನಯೋಗ. ನಿತ್ಯ ಚಿಂತನೆ, ಧ್ಯಾನ ಮತ್ತು ಮನೋನಿಯಂತ್ರಣದ ಸಹಜ ವಿಧಾನಗಳನ್ನು ಹೇಳಿ ಯೋಗಿಯ ಜೀವನ ಶೈಲಿಯನ್ನು ಚಿತ್ರಿಸುತ್ತಾರೆ. ಅಧ್ಯಾಯ ಏಳು ಜ್ಞಾನ ವಿಜ್ಞಾನ ಯೋಗ. ಪ್ರಪಂಚದ ನಿಜವಾದ ತತ್ವ, ದೀವಾಜ್ಞಾನ ಮತ್ತು ಅದನ್ನು ತಿಳಿದು ಅಷ್ಟಿ ಹೇಗೆ ಪ್ರಯೋಜನವಾಗುತ್ತೆ ಎಂಬ ವಿವರಣೆ. ಅಧ್ಯಾಯ ಎಂಟು ಅಕ್ಷರ ಬ್ರಹ್ಮ ಯೋಗ. ಆತ್ಮ, ಅಕ್ಷರಬ್ರಹ್ಮ ಮತ್ತು ಜನನ ಮೋಕ್ಷದ ಅನುಸರಣೆಯ ಕುರಿತು. ಮರಣ ವೇಳೆ ದೇವನನ್ನು ಸ್ಮರಿಸುವ ಮಹತ್ವ. ಅಧ್ಯಾಯ ಒಂಬತ್ತು ರಾಜವಿದ್ಯಾ ರಾಜಗುಹ್ಯ ಯೋಗ. ಗೂಢ ಮತ್ತು ಶ್ರೀಮಂತ ಜ್ಞಾನ, ಭಕ್ತಿವಂತರಿಗಾಗಿ ದೇವರ ಅನಂತ ಕೃಪೆ ಮತ್ತು ವಿಶ್ವೇಶ್ವರತ್ವ. ಅಧ್ಯಾಯ ಹತ್ತು ವಿಭೂತಿ ಯೋಗ. ಪರಮಾತ್ಮನ ವಿಭೂತಿಗಳು, ದೇವರ ಮಹಿಮೆ, ವಿಶ್ವದಲ್ಲಿ ಅವನದೇ ಅನೇಕ ಅಭಿಮಾನ ಪ್ರದರ್ಶನಗಳು. ಅಧ್ಯಾಯ ಹನ್ನೊಂದು ವಿಶ್ವರೂಪದರ್ಶನ ಯೋಗ. ಶ್ರೀಕೃಷ್ಣ ತನ್ನ ವಿಶ್ವರೂಪವನ್ನು ಅರ್ಜುನಿಗೆ ತೋರಿಸುತ್ತಾನೆ. ಅಪಾರ ಸೃಷ್ಟಿ, ಭಯ ಮತ್ತು ಭಕ್ತಿಯ ಅನುಭವ. ಅಧ್ಯಾಯ ಹನ್ನೆರಡು ಭಕ್ತಿಯೋಗ. ಭಕ್ತಿಯ ನೆರವಿನ ಸುಲಭ ಮತ್ತು ಪ್ರಭಾವಶಾಲಿ ಮಾರ್ಗ, ಸಜೀವ ಭಕ್ತಿ ಮೆಚ್ಚುಗೆ ಮತ್ತು ಲಕ್ಷಣಗಳು. ಅಧ್ಯಾಯ ಹದಿಮೂರು ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ. ದೇಹ ಕ್ಷೇತ್ರ ಮತ್ತು ಆತ್ಮ ಕ್ಷೇತ್ರಜ್ಞ ನಡುವಿನ ವಿಭಿನ್ನತೆ, ಜ್ಞಾನದಿಂದ ವಿಭೇದ. ಅಧ್ಯಾಯ ಹದಿನಾಲ್ಕು ಗುಣತ್ರಯ ವಿಭಾಗ ಯೋಗ. ಸತ್ವ, ರಜಸ್, ತಮಸ್ ಮೂರು ಗುಣಗಳ ವೈಶಿಷ್ಟ್ಯ ಮತ್ತು ಅವುಗಳ ಪ್ರಭಾವ. ಮುಕ್ತಿಗೆ ಸತ್ವದ ಬೆಳವಣಿಗೆ ಅಗತ್ಯ. ಅಧ್ಯಾಯ ಹದಿನೈದು ಪುರುಷೋತ್ತಮ ಯೋಗ. ಜೀವನವೃಕ್ಷದ ರೂಪಕ, ಪರಮಾತ್ಮ ಪುರುಷೋತ್ತಮ ಮತ್ತು ಲೋಕ ಸಂಭಂಶ, ಅಲಪ ಬಂಧನದಿಂದ ಮುಕ್ತಿಯ ಮಾರ್ಗ.
ಅಧ್ಯಾಯ ಹದಿನಾರು ದೈವಾಸುರ ಸಂಪತ್ ವಿಭಾಗ, ದೈವಿಕ ಗುಣಗಳು ಮತ್ತು ಆಸುರ ಗುಣಗಳ ವಿವರಣೆ, ಇವುಗಳ ಪರಿಣಾಮಗಳು ಮತ್ತು ಆಚಾರಶೈಲಿ. ಅಧ್ಯಾಯ ಹದಿನೇಳು ಶ್ರದ್ಧಾತ್ರಯ ವಿಭಾಗ, ಮೂರಾಯಿ ಶ್ರದ್ಧೆಗಳ ವರ್ಗೀಕರಣ, ಭಕ್ತಿ, ಆಹಾರ, ಉಪಾಸನೆ ಇತ್ಯಾದಿಗಳ ಗುಣಾನುಸಾರ ಪರಿಣಾಮ. ಅಧ್ಯಾಯ ಹದಿನೆಂಟು ಮೋಕ್ಷಸಂನ್ಯಾಸ ಯೋಗ, ಪೂರ್ಣ ಸಂಗ್ರಹ, ತ್ಯಾಗ ಭಾವನೆ, ಅರ್ಜುನನಿಗೆ ಕೊನೆಗೂ ಕ್ರೈಸ್ತಿಯಾದ ಸುಜ್ಞಾನ, ತನ್ನ ಕರ್ತವ್ಯವನ್ನು ಪೂರ್ಣ ನಿಷ್ಠೆಯಿಂದ ಮಾಡಿ, ಶ್ರೀಕೃಷ್ಣ ಅರ್ಪಿಸಿರಿ, ಇದರಿಂದ ಮೋಕ್ಷ ಸಾಧ್ಯ. ಸವಿಸ್ತೆ ಸಾರ, ಭಗವದ್ಗೀತೆ ಆತ್ಮಜ್ಞಾನದ ದರ್ಶನ, ಕರ್ತವ್ಯ ನಿಷ್ಠೆ, ಭಕ್ತಿ ಮತ್ತು ಧ್ಯಾನದ ಸಮನ್ವಯ, ಪ್ರತಿಯೊಬ್ಬನ ಜೀವನಕ್ಕೆ ತಕ್ಕ ಹೊರಳು ಮಾರ್ಗಗಳನ್ನು ಸೂಚಿಸುತ್ತದೆ. ನೀವು.